ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಬ್ಬ ಝೆನ್ ಮಾಸ್ಟರ್ ಇರ್ತಾರೆ. ಆ ಮಾಸ್ಟರ್ ಹತ್ರ ಒಂದು ಬಿಳಿ ಕುದುರೆ, ತುಂಬಾ ಚೆನ್ನಾಗಿರುತ್ತೆ ಕುದುರೆ. ಸುಮಾರು ಜನ ಬಂದ್ ಕೇಳ್ತಾರೆ, ಇದು ಒಳ್ಳೆ ಬೆಲೆ ಕೊಡ್ತೀವಿ, ಈ ಕುದುರೆ ಕೊಟ್ಬಿಡು ಅಂತ. ಆದ್ರೆ ಝೆನ್ ಮಾಸ್ಟರ್ ಹೇಳ್ತಾರೆ, ಇಲ್ಲಪ್ಪ ಅದನ್ನ ನಾನು ಮಾರೋದಿಲ್ಲ, ಅದು ನಮ್ಮ ಫ್ಯಾಮಿಲಿ ಮೆಂಬರ್ ಆಗ್ಬಿಟ್ಟಿದೆ, ಯಾರಾದ್ರೂ ಫ್ಯಾಮಿಲಿ ಮೆಂಬರ್ನ ಮಾರ್ತಾರ, ನಾನ್ ಮಾರಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊಂದು ಅಟ್ಯಾಚ್ಮೆಂಟ್ ಕುದುರೆ ಮೇಲೆ. ಒಂದಿನ ಇದ್ದಕ್ಕಿದ್ದಂಗೆ ಆ ಕುದುರೆ ಕಾಣೆ ಆಗ್ಬಿಡುತ್ತೆ. ಜನಗಳೆಲ್ಲ ಅನ್ಕೊಳ್ಳೋದೇನು ಅಂದ್ರೆ, ಈ ಕುದುರೆನ ಯಾರೋ ಕಳ್ತನ ಮಾಡಿದ್ದಾರೆ ಅಂತ. ಎಲ್ಲ ಝೆನ್ ಮಾಸ್ಟರ್ ಹತ್ರ ಬಂದು ಹೇಳ್ತಾರೆ, ನೋಡಪ್ಪ ಒಳ್ಳೆ ಬೆಲೆ ಬರ್ತಾ ಇತ್ತು ಕುದುರೆಗೆ, ಎಲ್ಲಾರು ಬಂದ್ ಕೇಳಿದ್ರು ದುಡ್ಡು ಕೊಡ್ತೀನಿ ಕೊಡು ಅಂತ, ನೀನ್ ಕೊಡ್ಲಿಲ್ಲ, ಈಗ ನೋಡು ಕುದುರೆನ ಯಾರೋ ಕಳ್ಳರು ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಮ್ಗೆಲ್ಲ ಡೌಟ್ ಇತ್ತು ಯಾವತ್ತೋ ಒಂದಿನ ಒಬ್ಬ ಕಳ್ಳ ಕದ್ಕೊಂಡು ಹೋಗ್ತಾನೆ ಅಂತ, ನೋಡು ಎಂತ ತಪ್ಪು ಮಾಡ್ಬಿಟ್ಟೆ ನೀನು, ಬೇಜಾರಾಗ್ತಾ ಇಲ್ವಾ ನಿಂಗೆ? ಝೆನ್ ಮಾಸ್ಟರು ಹೇಳಿದ್ರೆ, ಬೇಜಾರ್ ತರ ಏನಿಲ್ಲ, ಈ ಕುದುರೆ ಹೋಗಿದ್ದು ಒಳ್ಳೇದಾಯ್ತೋ ಕೆಟ್ಟದ್ದಾಯ್ತೋ ನಾವ್ಯಾರು ಡಿಸೈಡ್ ಮಾಡಕ್ಕೆ ಅಲ್ವಾ, ದೇವ್ರ ತಾನೇ ಡಿಸೈಡ್ ಮಾಡ್ಬೇಕು, ಬಿಡಿ ಅಷ್ಟೇ, ಸಮಾಧಾನವಾಗಿದ್ದಾರೆ. ಒಂದ್ 3-4 ದಿನ ಆಯ್ತು, ಈ ಕುದುರೆ ವಾಪಸ್ ಬಂತು. ಇದು ಕಾಡ್ಗೆ ಹೋಗಿತ್ತು, ವಾಪಸ್ ಬಂತು. ವಾಪಸ್ ಬರುವಾಗ ಇನ್ನೊಂದು 3 ಕಾಡ್ ಕುದುರೆಗಳು ಜೊತೆಲಿ ಬಂದಿದೆ, ತುಂಬಾ ಚೆನ್ನಾಗಿರೋದು. ಸರಿ, ಎಲ್ಲ ಬಂದು ಜನ ಹೇಳಿದ್ರು, ಝೆನ್ ಮಾಸ್ಟರ್ ಎಷ್ಟು ಒಳ್ಳೆ ಕೆಲಸ ಆಯ್ತಲ್ಲ, ನಿನ್ ಕುದುರೆ ಹೋಗಿ ಇಷ್ಟು ಒಳ್ಳೆ ಕಾಡು ಕುದುರೆಗಳು ಕರ್ಕೊಂಬಂತಲ್ಲ, ಇವಾಗ ನಿನ್ನ ಹತ್ರ 4-4 ಕುದುರೆ ಇದೆ, ಆ ಕುದುರೆಗಳು ಚೆನ್ನಾಗಿದೆ ಬಿಡು, ಬಹಳ ಅದೃಷ್ಟವಂತ ನೀನು. ಝೆನ್ ಮಾಸ್ಟರ್ ಮತ್ತೆ ಹೇಳಿದ್ರು, ಇದು ಅದೃಷ್ಟನೋ ದುರದೃಷ್ಟನೋ ನಾವ್ಯಾರು ಡಿಸೈಡ್ ಮಾಡಕ್ಕೆ ಅಲ್ವಾ, ಅವನ್ ತಾನೇ ಡಿಸೈಡ್ ಮಾಡೋದು, ಬಿಡಿ ಪರವಾಗಿಲ್ಲ, ಹಂಗೆ ಇದ್ರು. ಸರಿ, ಹಿಂಗೆ ಒಂದ್ 4-5 ದಿನ ಆಯ್ತು. ಈ ಝೆನ್ ಮಾಸ್ಟರ್ ಮಗ ಇದ್ನಲ್ಲ, ಅವನು ಆ ಕುದುರೆಗಳಿತ್ತಲ್ಲ ಕಾಡು ಕುದುರೆ, ಅದನ್ನ ಪಳಗಿಸ್ತಾ ಇದ್ದ. ಒಂದ್ ಕುದುರೆ ಮೇಲೆ ಕೂತಿದ್ದಾನೆ, ಕುದುರೆ ಎಗಿರುತ್ತೋ, ಇವನ್ ಕೆಳಗಡೆ ಬಿದ್ದ, ಕಾಲ್ ಮುರ್ಕೊಂಬಿಟ್ಟ. ತಕ್ಷಣ ಜನ ಎಲ್ಲ ಬಂದು ಹೇಳಿದ್ರು, ಪಾಪ ಮಾಸ್ಟರ್ ಎಂತ ಕೆಲ್ಸ ಆಯ್ತಲ್ಲ, ಇರೋದು ಒಬ್ನೇ ಮಗ ಪಾಪ, ಅವನು ಕಾಲ್ ಮುರ್ಕೊಂಡು ಕುತ್ಕೊಂಡ್ಬಿಟ್ನಲ್ಲ, ಎಷ್ಟು ದುಃಖ ಆಗಿರ್ಬೇಕಲ್ಲ ನಿಮ್ಗೆ. ಝೆನ್ ಮಾಸ್ಟರ್ ಮತ್ತೆ ಅದೇ ಉತ್ತರ, ಏ ಇದು ದುಃಖನೋ ಸಂತೋಷನೋ ನಮ್ಗೇನ್ ಗೊತ್ತು, ಇದೆಲ್ಲ ದೇವ್ರಿಗೆ ಗೊತ್ತು ಅಷ್ಟೇ ಅಲ್ವಾ, ಸುಮ್ನೆ ಆಗ್ಬಿಟ್ಟ. ಆಗ ಒಂದ್ ವಾರ ಆಯ್ತು. ಆದ ತಕ್ಷಣನೇ ಯುದ್ಧ ಶುರುವಾಗೋಯ್ತು. ರಾಜ ಆರ್ಡರ್ ಮಾಡ್ದ, ಈ ಊರಲ್ಲಿ ಯಾರ್ಯಾರು ಯುವಕರಿದ್ದಾರೆ, ಆರೋಗ್ಯವಾಗಿದ್ದಾರೆ, ಎಲ್ಲರೂ ಯುದ್ಧಕ್ಕೆ ಬನ್ನಿ. ಬಹಳ ಕ್ರೂರವಾದ ಯುದ್ಧ. ಆದ್ರೆ ಇವ್ರ ಮಗನ್ ಬಿಟ್ಬಿಟ್ರೆ ಯಾಕೆ, ಕಾಲ್ ಮುರ್ಕೊಂಡಿದ್ನಲ್ಲ. ಜನ ಎಲ್ಲ ಬಂದ್ ಹೇಳಿದ್ರು, ಅಯ್ಯಯ್ಯೋ ನೋಡು ನಮ್ಮ ಮಕ್ಕಳೆಲ್ಲ ಯುದ್ಧಕ್ಕೆ ಹೋದ್ರು, ನಿನ್ ಮಗ ಮಾತ್ರ ಇಲ್ಲೇ ಉಳ್ಕೊಂಡ, ಅದೃಷ್ಟವಂತ ಬಿಡು ನೀನು. ಝೆನ್ ಮಾಸ್ಟರ್ ಮತ್ತೆ ಅದೇ ತರ, ಏನಾದ್ರು ಅದೃಷ್ಟನೋ ದುರದೃಷ್ಟನೋ ನಾವ್ಯಾರು ಡಿಸೈಡ್ ಮಾಡಕ್ಕೆ, ಎಲ್ಲ ದೇವ್ರು ಡಿಸೈಡ್ ಮಾಡ್ತಾರೆ. ಹೀಗೆ ಎಲ್ಲಕ್ಕೂ ಅಂತ ಇದ್ರು. ಎಲ್ಲಾ ಸ್ಟೇಜ್ನಲ್ಲೂ ಅದು ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಅವರು ಸ್ಥಿತಪ್ರಜ್ಞರ ತರ ಇದ್ರು ಅಷ್ಟೇ. ಎಲ್ಲ ನಾವ್ಯಾರು ಡಿಸೈಡ್ ಮಾಡಕ್ಕೆ, ಅವನ್ ತಾನೇ ಡಿಸೈಡ್ ಮಾಡೋದು ಅಂತ. ಸ್ನೇಹಿತರೆ, ನಾವು ಹೀಗೆ ಇದ್ರೆ ಎಷ್ಟ್ ಚೆನ್ನಾಗಿರುತ್ತಲ್ಲ. ಒಳ್ಳೇದೋ ಕೆಟ್ಟದ್ದೋ, ಅದೃಷ್ಟನೋ ದುರದೃಷ್ಟನೋ, ದುಃಖನೋ ಸಂತೋಷನೋ ಡಿಸೈಡ್ ಮಾಡಕ್ ನಾವ್ಯಾರು ಅಲ್ವಾ, ಅವನ್ ತಾನೆ. ನಮಗೆ ದುಃಖ ಅನ್ಸಿದ್ದು ನಿಜವಾಗ್ಲೂ ಸಂತೋಷದ ವಿಷಯ ಇರ್ಬೋದು, ನಮಗ್ ಒಳ್ಳೇದು ಅನ್ಸಿದ್ದು ನಿಜವಾಗ್ಲೂ ಕೆಟ್ಟದ್ದಿರ್ಬೋದು, ನಮಗ್ ಕೆಟ್ಟಿದ್ದು ಅನ್ಸಿದ್ದು ನಿಜವಾಗ್ಲೂ ಒಳ್ಳೇದಿರ್ಬೋದು. ನಾವ್ಯಾರು ಡಿಸೈಡ್ ಮಾಡಕ್ಕೆ ಅಲ್ವಾ. ನಾವು ಹೀಗೆ ಇದ್ಬಿಟ್ರೆ ಸಮಾಧಾನ ಅಲ್ಲ, ಎಲ್ಲ ಅವನ ಮೇಲೆ ಹಾಕ್ಬಿಡೋಣ, ಸಮಾಧಾನವಾಗಿರೋಣ ಅಲ್ವಾ. Thank you so much for listening.